ಹತ್ತೊಂಬತ್ತು ನೂರ ಮೂವತ್ತಾರನೇ ಇಸ್ವಿಯಲ್ಲಿ ಸ್ಥಾಪನೆಗೊಂಡಿದ್ದು, ಪರಮಾತ್ಮನು ಹೇಳಿದಂತೆ ಯಾವ ಯಾವ ಸಮಯದಲ್ಲಿ ಅಧರ್ಮ ಹೆಚ್ಚಾಗ್ತದೆಯೋ ಅಧರ್ಮವನ್ನು ನಾಶ ಮಾಡಿ ಸತ್ಯ ಧರ್ಮವನ್ನು ಸ್ಥಾಪನೆ ಮಾಡೋದಕ್ಕಾಗಿ ಬರುತ್ತೇನೆ ಎಂಬ ಪರಮಾತ್ಮನ ಅಭಯ ವಾಕ್ಯದಂತೆ ಪರಮಾತ್ಮನು ಈ ಭೂಮಿಯ ಮೇಲೆ ಅವತರಿಸಿ ಒಬ್ಬ ವೃದ್ಧ ಮಾನವ ಶರೀರದ ಆಧಾರವನ್ನು ಪಡೆದು ಈ ಸತ್ಯಜ್ಞಾನವನ್ನು ಕೊಡ್ತಾ ಇದ್ದಾರೆ. ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯಾಲಯ ಮೌಂಟ್ ಅಬು ರಾಜಸ್ಥಾನದಲ್ಲಿದೆ. ಈ ಸೇವಾ ಕೇಂದ್ರದ ಶಾಖೆಗಳು ಒಂದು ನೂರ ಮೂವತ್ತೇಳು ದೇಶಗಳಲ್ಲಿದ್ದಾವೆ. ಎಂಟೂವರೆ ಸಾವಿರ ಸೇವಾ ಕೇಂದ್ರಗಳಿದ್ದಾವೆ. ಹನ್ನೊಂದು ಲಕ್ಷ ಜನ ಇಲ್ಲಿ ಕಲಿಸ್ತಾ ಇರುವಂತಹ ರಾಜಯೋಗದ ಅಭ್ಯಾಸವನ್ನು ಮಾಡ್ತಾ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ತೃಪ್ತಿಯನ್ನು ಅನುಭವ ಮಾಡ್ತಾ ಇದ್ದಾರೆ. ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯ ಲಕ್ಷ್ಯ ಅಂತಂದರೆ ಮಾನವನಿಂದ ದೇವಮಾನವ ಆಗುವಂಥದ್ದು. ಯಾವ ರೀತಿ ಶಾಲೆಗೆ ಹೋಗಬೇಕು ಅಂದರೆ ಮಕ್ಕಳಿಗೆ ಒಂದು ಲಕ್ಷ್ಯ ಇರ್ತಿರ್ತದೆ, ಡಾಕ್ಟ್ರ್ ಆಗಬೇಕು, ಟೀಚರ್ ಆಗಬೇಕು, ಲಾಯರ್ ಆಗಬೇಕು, ಆ ಪದವಿ ತಗೊಳ್ಬೇಕು ಅಂತ. ಹಾಗೆ ಇದು ಒಂದು ವಿದ್ಯಾಲಯ. ಈ ವಿದ್ಯಾಲಯದ ಲಕ್ಷ್ಯ ಏನು ಅಂತಂದರೆ ಮಾನವನಿಂದ ದೇವ ಪದವಿಯನ್ನು ಪಡೆಯುವಂಥದ್ದು. ಮಾನವನಿಂದ ದೇವಮಾನವ ಆಗಬೇಕು ಅಂತಂದರೆ ದೇವರಂತೆ ಡ್ರೆಸ್ ಹಾಕ್ಕೊಂಡ್ರೆ ದೇವತೆ ಆಗೋದಿಲ್ಲ. ಆ ದೈವಿ ಗುಣಗಳನ್ನು, ದೈವಿ ಮೌಲ್ಯಗಳನ್ನು, ನೈತಿಕ ಮೌಲ್ಯಗಳನ್ನು, ಚಾರಿತ್ರಿಕ ಮೌಲ್ಯಗಳನ್ನು, ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥ ಶಿಕ್ಷಣವನ್ನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕೊಡಲಾಗ್ತದೆ. ಇಲ್ಲಿ ಯಾವುದೇ ಜಾತಿ, ಮತ, ಪಂಥ, ಧರ್ಮ, ಭಾಷೆ, ವೇಷ ಯಾವುದೂ ಭೇದ ಭಾವಗಳು ಇಲ್ಲದೆ ಸರ್ವರು ಸಮಾನರು, ಒಬ್ಬ ತಂದೆ ಮಕ್ಕಳು ಅನ್ನುವಂತಹ ಭಾವನೆಯಿಂದ ಶಿಕ್ಷಣವನ್ನು ಕೊಡಲಾಗ್ತದೆ. ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಉಚಿತವಾಗಿ ಶಿಕ್ಷಣವನ್ನು ಕೊಡಲಾಗ್ತದೆ. ಇಲ್ಲಿ ಏಳು ದಿನದ ಪಠ್ಯಕ್ರಮ ಅಂತ ಕೊಡಲಾಗ್ತದೆ, ಶಿಬಿರಗಳು ಅಂತ ಮಾಡಲಾಗ್ತದೆ, ಸಮ್ಮೇಳನಗಳು ಅಂತ ಮಾಡಲಾಗ್ತದೆ. ರೇಡಿಯೋ ಮುಖಾಂತರ, ಟಿ ವಿ ಮುಖಾಂತರ, ಪ್ರವಚನ ಮುಖಾಂತರ ಎಲ್ಲ ರೂಪದಲ್ಲಿ ಶಿಕ್ಷಣವನ್ನು ಕೊಟ್ಟು ಸಮಾಜದ ಎಲ್ಲ ವರ್ಗದವರಿಗೂ ಅಧ್ಯಾತ್ಮದ ಜ್ಞಾನವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸುಖಿ ಜೀವನ ಹೇಗೆ ಮಾಡಬೇಕು ಅನ್ನುವಂಥ ತಿಳುವಳಿಕೆಯನ್ನು ಕೊಡಲಾಗ್ತದೆ. ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಇಪ್ಪತ್ತೊಂದು ವರ್ಗಗಳನ್ನು ಮಾಡಿ, ಯಾವ ರೀತಿ ಧಾರ್ಮಿಕ ವರ್ಗ, ಯಾವುದೇ ಅಡ್ಮಿನಿಸ್ಟ್ರೇಷನ್ ವರ್ಗ ವಿಂಗ್ ಅಂತ ಹೇಳಲಾಗ್ತದೆ, education wing, medical wing, social wing, youth wing, women's wing, ಈ ರೀತಿ ಇಪ್ಪತ್ತೊಂದು ವರ್ಗಗಳನ್ನು ಮಾಡಿ ಸಮಾಜದ ಎಲ್ಲ ವರ್ಗದವರು ಕೂಡ ದಿನನಿತ್ಯದ ಜೀವನದಲ್ಲಿ ಅಧ್ಯಾತ್ಮವನ್ನು ಅಳವಡಿಸಿಕೊಳ್ಳೋದು ಹೇಗೆ, ಜೀವನದಲ್ಲಿ ಅಧ್ಯಾತ್ಮವನ್ನು ಅಳವಡಿಸಿಕೊಂಡು ತಮ್ಮ ಜೀವನವನ್ನು ಶಾಂತಿಮಯ ಮಾಡಿಕೊಳ್ಳೋದು ಹೇಗೆ ಅನ್ನುವಂಥ ಶಿಕ್ಷಣವನ್ನು ಈಶ್ವರೀಯ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಹಾಗೂ ಈ ಈಶ್ವರೀಯ ವಿಶ್ವವಿದ್ಯಾಲಯ ಮುಖ್ಯ ಆಡಳಿತ ಅಧಿಕಾರಿಣಿ ಮೋಹಿನಿ ದೀದೀಜಿ ಅಂತಿದ್ದಾರೆ. ಇದು ಹೆಣ್ಣು ಮಕ್ಕಳ ನೇತೃತ್ವದಲ್ಲಿ ನಡೀತಾ ಇರುವಂತಹ ಏಕೈಕ ಬೃಹತ್ ಸಂಸ್ಥೆ ಅಂತಂದರೆ ಈಶ್ವರೀಯ ವಿಶ್ವವಿದ್ಯಾಲಯ. ಆತ್ಮೀಯರೇ, ಈ ವಿದ್ಯಾಲಯದಲ್ಲಿ ಪರಮಾತ್ಮನು ನಮಗೆ ತಿಳಿಸಿಕೊಡುವಂತಹ ಅದ್ಭುತ ಸತ್ಯ, ಮೊದಲ ಸತ್ಯ, ಶಾಶ್ವತ ಸತ್ಯ ಯಾವುದು ಅಂತಂದರೆ ನಾನು ಯಾರು, ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ಬಂದು ಇಲ್ಲಿ ಮಾಡಬೇಕಾಗಿರೋದೇನು. ನಾನು ಈ ದೇಹ ಅಲ್ಲ, ಈ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ ಆತ್ಮ ಆಗಿದ್ದೇನೆ.
ಜೂಮ್ ಮಾಡ್ರೆ ಒಳ್ಳೇದು. ಲೈವ್ ಐತಿ.
ಆತ್ಮ ಅಜರ, ಅಮರ, ಅವಿನಾಶಿ.
ಹ್ಞೂ.
ಈ ದೇಹ ಐದು ತತ್ವದ ದೇಹ ವಿನಾಶಿ. ಅದಕ್ಕೆ ಹೇಳಲಾಗ್ತದೆ, ಅಲ್ಲಿದೆ ನೋಡು ನನ್ನ ಮನೆ, ಇಲ್ಲಿಗೆ ಬಂದೆವು ಸುಮ್ಮನೆ. ನಮ್ಮೆಲ್ಲರದೂ ಆ ಒಂದು ಮನೆ ಇದೆ. ಆ ಮನೆಯಿಂದ ಈ ಭೂಮಿ ಮೇಲೆ ಬಂದಿದ್ದೇವೆ.
ಜೂಮ್ ಮಾಡ್ರೆ ಒಳ್ಳೇದು.
ಈ ಸೃಷ್ಟಿಯೊಂದು ರಾಟ ನಾಟಕ ರಂಗಮಂಚ. ಈ ರಂಗಮಂಚದ ಮೇಲೆ ಎಲ್ಲರೂ ಬೇರೆ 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 ದೇಹ ಅನ್ನುವಂತಹ ಡ್ರೆಸ್ಸನ್ನು ಧರಿಸಿ ಪಾತ್ರ ಮಾಡ್ತಾ ಇದ್ದೀವಿ.
ಹಾಂ, ಸ್ವಲ್ಪ ಬೆಳಕು ಬರ್ಬೇಕಾಯ್ತು ಮೇಲೆ.
ನಮ್ಮ ಪಾತ್ರ ಹೇಗಿರಬೇಕು ಅಂತಂದರೆ, ಆ ಡೈರೆಕ್ಟರ್, ಕ್ರಿಯೇಟರ್ ಆಗಿರುವಂತಹ ರಚಯಿತ ಪರಮಾತ್ಮನಿಗೆ ಮೆಚ್ಚಬೇಕು. ಪರಮಾತ್ಮನು ನಮ್ಮ ಪಾತ್ರವನ್ನು ಮೆಚ್ಚಬೇಕು. ಅದಕ್ಕೆ ಅವನಿಗೆ ಹೇಳ್ತೇವೆ, ಅವನು ಸೂತ್ರಧಾರ, ನಾನು ಪಾತ್ರಧಾರಿ. ಅವನ ಸೂತ್ರಧಾರನು ಆಡಿಸಿರುವಂತೆ ನನ್ನ ಪಾತ್ರ ಇದ್ದಾಗ ಅವನು ಮೆಚ್ಚುತ್ತಾನೆ, ನೋಡುವಂತಹ ಪ್ರೇಕ್ಷಕರು ಮೆಚ್ಚುತ್ತಾರೆ, ಮಾಡುವಂತಹ ಪಾತ್ರಧಾರಿಗಳ ಜೀವನ ತೃಪ್ತಿ ಆಗ್ತದೆ. ಅದೇ ನಮ್ಮ ಸಾರ್ಥಕ ಜೀವನ. ಅದಕ್ಕೆ ಒಂದು ಮಾತನ್ನು ಕೇಳ್ತೇವೆ, ನದಿಯು ತನ್ನ ನೀರು ತಾನು ಕುಡಿಯದು, ಮರವು ತನ್ನ ಫಲವು ತಾನು ತಿನ್ನದು, ಬಳ್ಳಿ ತನ್ನ ಹೂವು ತಾನು ಮುಡಿಯದು, ಹಸುವು ತನ್ನ ಸುದೆಯ ತಾನು ಕುಡಿಯದು. ಇವೆಲ್ಲವೂ ಯಾರಿಗಾಗಿದ್ದಾವೆ? ನಮಗಾಗಿದ್ದಾವೆ. ನಾನು ಯಾರಿಗಾಗಿ ಇರಬೇಕು ಅಂತಂದ್ರೆ ನನಗಾಗಿಯೂ ಇರಬೇಕು ಇರಬೇಕು. ಇದೇ ನಮ್ಮ ಜೀವನದ ಜೀವನ ಜೀವಿಸುವಂತಹ ಕಲೆ. ಅದಕ್ಕೆ ಪರಮಾತ್ಮನು ತಿಳಿಸ್ಕೊಡ್ತಾನೆ, ಮಕ್ಕಳೇ, ನೀವು ಈ ದೇಹ ಅಲ್ಲ, ದೇಹದ ಸಂಬಂಧಿಗಳು ನಿಮ್ಮವರಲ್ಲ, ವಸ್ತು, ವ್ಯಕ್ತಿ, ವೈಭವ, ಸಂಪತ್ತು ಯಾವುದೂ ನಿನ್ನದಲ್ಲ. ನಾನು ಬರೋಕ್ಕಿಂತ ಮೊದಲು ಇನ್ಯಾರ್ದೋ ಇತ್ತು, ನಾನು ಹೋದ್ಮೇಲೆ ಇನ್ಯಾರ್ದೋ ಆಗ್ತದೆ. ಬಂದು ಹೋಗು ಮಧ್ಯದಲ್ಲಿ ಏನು ಉಪಯೋಗ ಮಾಡ್ತಾ ಇದ್ದೀವಿ ಅದು ಎಲ್ಲವೂ ಪರಮಾತ್ಮ ಕೊಟ್ಟದ್ದು ಅಂತ ಉಪಯೋಗ ಮಾಡಿದಾಗ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಇದು ಮೊದಲ ಸತ್ಯ ಪರಮಾತ್ಮ ತಿಳಿಸ್ಕೊಡೋದು. ಪರಮಾತ್ಮ ತಿಳಿಸ್ಕೊಡುವಂತಹ ಎರಡನೆಯ ಸತ್ಯ, ಜಗತ್ತಿನ ಅದ್ಭುತ ಸತ್ಯ ಯಾವುದು ಅಂದರೆ ಬರೇ ಒಬ್ಬಾತನೇ. ಅವನಿಗೆ ಜಗದೀಶ್ವರ, ವಿಶ್ವೇಶ್ವರ, ಏಕೇಶ್ವರ, ಮಹೇಶ್ವರ, ಪರಮೇಶ್ವರ ಬೇರೆ ಬೇರೆ ಹೆಸರುಗಳಿಂದ ಮಹಿಮೆ ಮಾಡ್ತೀವಿ. ಇಡೀ ಜಗತ್ತಿಗೆ ಪರಮಾತ್ಮನು ಒಬ್ಬಾತನೇ ಇದ್ದಾನೆ. ಆ ಒಬ್ಬ ಪರಮಾತ್ಮನನ್ನ ಹಿಂದೂಗಳು ದೇವನೊಬ್ಬ ನಾಮ ಹಲವು, ಪರಮಾತ್ಮನು ಒಬ್ಬನೇ, ಜ್ಯೋತಿರ್ಲಿಂಗಂ ಶಿವ ಅಂತ ಮಹಿಮೆ ಮಾಡಿದ್ದೀವಿ. ಕ್ರಿಶ್ಚಿಯನ್ ಧರ್ಮದಲ್ಲಿ God is one, God is light, God Father ಅಂತ ಹೇಳಿದರು. ಇಸ್ಲಾಂ ಧರ್ಮದಲ್ಲಿ ಅಲ್ಲಾ ಏಕ್ ಮಹಿಮಾ ಅನೇಕ್, ಮಾಲಿಕ ಏಕ ಹೈ, ಅಲ್ಲಾ ನೂರ್ ಹೈ ಅಂತ ಹೇಳಿದರು. ಹಾಗೂ ಸಿಖ್ ಧರ್ಮದಲ್ಲಿ ಪರಮಾತ್ಮನು ಒಬ್ಬನೇ, ಏಕ್ ಓಂಕಾರ ನಿರಾಕಾರ ನಿರ್ವೈರ್ ನಿರ್ಭಯ ಅಂತ ಮಹಿಮೆ ಮಾಡಿದರು. ವಿಶ್ವದಲ್ಲಿ ಯಾವುದೇ ಧರ್ಮದವರು ಇರಲಿ, ಆ ಎಲ್ಲ ಧರ್ಮದವರು ಹೇಳಿರುವಂತಹ ಭಾವನೆ ಒಂದೇ, ಭಾಷೆಗಳು ಬೇರೆ. ಇವತ್ತು ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ? ಆ ಭಾವನೆಯನ್ನು ಮರ್ತಿದ್ದೀವಿ, ಭಾಷೆ ಇದ್ದೀವಿ. ನನ್ನ ಜಾತಿ, ನನ್ನ ಧರ್ಮ, ನನ್ನ ಮತ, ನನ್ನ ಪಂಥ ಅನ್ನುವಂತಹ ಅನೇಕ ಭೇದಗಳಲ್ಲಿ ಮುಳುಗಿದ್ದೀವಿ. ನಮ್ಮಲ್ಲಿ ಇರುವಂತಹ ಐಕ್ಯತೆಯನ್ನು ಒಡಿತಾ ಇದ್ದೀವಿ. ಹಾಗೂ ಮಾನವೀಯತೆಯ ಧರ್ಮ ಅನ್ನುವಂಥದ್ದನ್ನು ಎತ್ತಿ ಹಿಡಿಯುವ ಬದಲು ಈ ದೇಹ ದೇಹದ ಭಾವನೆಯ ಧರ್ಮದ ಹಿಂದೆ ಬೀಳ್ತಾ ಇದ್ದೀವಿ. ಎಷ್ಟೆಲ್ಲ ಜಗತ್ತಿನಲ್ಲಿ ಅಥವಾ ನಮ್ಮ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಎಷ್ಟೆಲ್ಲ ವಿಚಾರವಂತರಿದ್ದಾರೆ, ಬುದ್ಧಿಜೀವಿಗಳಿದ್ದಾರೆ, ಚಿಂತಕರಿದ್ದಾರೆ. ಇಷ್ಟೆಲ್ಲ ಇದ್ದಾಗ್ಯೂ ಕೂಡ ನಾವು ಇವತ್ತಿನ ವರ್ತಮಾನದ ಪತಿ ಪರಿಸ್ಥಿತಿಯಲ್ಲಿ ನಾವು ಯಾವ ಕಡೆಗೆ ಸಾಗ್ತಾ ಇದ್ದೀವಿ? ಎಲ್ಲರಿಗೂ ದೇವರು ಒಬ್ಬನೇ, ನಾವೆಲ್ಲರೂ ಆತನ ಮಕ್ಕಳು. ನಾವೆಲ್ಲರೂ ಆತನ ಮಕ್ಕಳು ಅನ್ನುವಂತಹ ಭಾವ ಯಾವಾಗ ನಮ್ಮಲ್ಲಿ ಬರ್ತದೋ ಆಗ ಭಾವೈಕ್ಯತೆ ಬರ್ತದೆ. ಆಗ ವಿಶ್ವ ಭಾತೃತ್ವ ಹಾಗೂ ವಿಶ್ವ ಬಂಧುತ್ವ, ಸಹೋದರತ್ವ ಅನ್ನುವಂತಹ ಮಾತಿಗೆ ಒಂದು ಅರ್ಥ ಬರ್ತದೆ. ಅದಕ್ಕೆ ಪರಮಾತ್ಮನು ತಿಳಿಸ್ಕೊಡೋದೇನು ಅಂತಂದರೆ, ಆತ್ಮೀಯರೇ, ಎಲ್ಲ ಭೇದಗಳನ್ನು ಮರೆತು ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು ಅನ್ನುವಂತಹ ಭಾವ ನಮ್ಮಲ್ಲಿ ಬರಬೇಕಾಗಿದೆ. ಅದಕ್ಕೆ ಪರಮಾತ್ಮನು ತಿಳಿಸ್ಕೊಡೋದೇನು ಅಂದರೆ, ಮಕ್ಕಳೇ, ನಿಮ್ಮನ್ನು ನೀವು ಆತ್ಮ ಅಂತ ತಿಳ್ಕೊಳ್ರಿ, ನಿಮ್ಮೆಲ್ಲರ ತಂದೆಯಾಗಿರುವಂತಹ ನಾನು ಪರಮಾತ್ಮನನ್ನು ನೆನಪು ಮಾಡಿರಿ. ಪರಮಾತ್ಮನ ಗುಣಗಳು ಶಾಂತಿಯ ಸಾಗರ, ದಯಾ ಸಾಗರ, ಕರುಣಾ ಸಾಗರ, ಕ್ಷಮಾ ಸಾಗರ, ಪತಿತ ಪಾವನ, ದುಃಖವನ್ನು ದೂರ ಮಾಡಿ ಸುಖವನ್ನು ಕೊಡುವಂಥವನು, ಸದಾಕಾಲ ಎಲ್ಲರಿಗೂ ಕಲ್ಯಾಣ ಮಾಡುವಂಥವನು. ಅದಕ್ಕೆ ಸದಾಶಿವ ಅಂತ ಭಗವಂತನಿಗೆ ಮಹಿಮೆ ಮಾಡಿದ್ದೀವಿ. ಅದಕ್ಕೆ ಇವತ್ತಿನ ಜಗತ್ತಿನಲ್ಲಿ ಎಲ್ಲರೂ ಬೇಡ್ತಾ ಇರೋದೇನು? ಎಲ್ಲವೂ ಇದೆ, ಆದರೆ ಏನೋ ಇಲ್ಲ. ಇಲ್ಲ ಅನ್ನೋದು ಯಾವುದು ಅಂದರೆ ನಿಜವಾದ ಶಾಂತಿ, ನೆಮ್ಮದಿ, ಪ್ರೀತಿ ಅನ್ನುವಂಥದ್ದು ಇಲ್ಲಿ ಹುಡುಕ್ತಾ ಇದ್ದೀವಿ. ಎಲ್ಲಿ ಹುಡುಕ್ತಾ ಇದ್ದೀವಿ ಅಂತಂದರೆ ವಸ್ತುಗಳಲ್ಲಿ, ವ್ಯಕ್ತಿಗಳಲ್ಲಿ, ಸ್ಥಾನಗಳಲ್ಲಿ ಹುಡುಕ್ತಾ ಇದ್ದೀವಿ. ವಸ್ತು, ವ್ಯಕ್ತಿ, ಸ್ಥಾನಗಳಲ್ಲಿ ಸಿಗುವಂತಹ ಶಾಂತಿ, ನೆಮ್ಮದಿ ಅಲ್ಪ ಕಾಲಕ್ಕೆ ಮಾತ್ರ. ಸದಾ ಕಾಲಕ್ಕೆ ಸಿಗುವಂತಹ ಶಾಂತಿ, ನೆಮ್ಮದಿ, ತೃಪ್ತಿ ಅಂದರೆ ಆ ಭಗವಂತನಲ್ಲಿದೆ. ಆ ಪರಮಾತ್ಮ ಆ ಎಲ್ಲ ಗುಣಗಳಿಗೂ ಶಕ್ತಿಗಳಿಗೂ ಮೂಲ ಆಗಿದ್ದಾರೆ. ಅದಕ್ಕೆ ನಾವು ಯಾವ ರೀತಿ ಇವತ್ತು ಶಕ್ತಿಯನ್ನು ಕಳ್ಕೊಂಡಿದ್ದೀವಿ, ಕಳ್ಕೊಂಡಿರುವಂಥ ಶಕ್ತಿಯನ್ನು ಪುನಃ ಪ್ರಾಪ್ತಿ ಮಾಡ್ಕೊಳ್ಬೇಕು ಅಂದರೆ ನಮ್ಮ ಮನಸ್ಸು ಬುದ್ಧಿಯನ್ನು ಭಗವಂತನ ಜೊತೆಗೆ ಜೋಡಿಸ್ಬೇಕಾಗಿದೆ. ಅದಕ್ಕೇನೆ ಹೇಳಲಾಗ್ತದೆ ಧ್ಯಾನ, ಯೋಗ, ತಪಸ್ಸು, ಏಕಾಗ್ರತೆ, ಐಕ್ಯತೆ, ಲೀನ, ಅನೇಕ ಶಬ್ದಗಳನ್ನು ಉಪಯೋಗ ಮಾಡ್ತೀವಿ. ಆದರೆ ಆ ಎಲ್ಲ ಶಬ್ದಗಳಿಂದ ಸಹಜವಾದಂತಹ ಶಬ್ದ ಯಾವುದು ಅಂದರೆ ನೆನಪು. ಆ ಭಗವಂತನನ್ನು ಯಾವಾಗ ನಾವು ನೆನಪು ಮಾಡ್ತೀವಿ ಆಗ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಕಳೆದುಕೊಂಡಿರುವಂತಹ ಶಕ್ತಿಯನ್ನು ಪುನಃ ಪ್ರಾಪ್ತಿ ಮಾಡ್ಕೊಳ್ತೀವಿ. ನಾವೇನು ಹುಡುಕ್ತಾ ಇದ್ದೀವಿ ಆ ಎಲ್ಲವೂ ಸಿಗುವುದಕ್ಕೆ, ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಆತ್ಮೀಯರೇ, ಪರಮಾತ್ಮನು ತಿಳಿಸ್ಕೊಡ್ತಾ ಇದ್ದಾರೆ. ಇಡೀ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಭಗವಂತ ನಮಗೆ ಕೊಟ್ಟಿದ್ದಾರೆ. ಆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ಭಗವಂತನನ್ನು ನೆನಪು ಮಾಡಿದರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಅದಕ್ಕೆ ಶರಣರು ಹೇಳಿದರು, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನ ದಾನವನುಂಡು ನಿಮ್ಮನ್ನ ನೆನೆಯದ ಕುನ್ನಿಗಳೇನೆಂಬೆ ರಾಮನಾಥ ಅಂತ ಹೇಳಿದರು. ಭಗವಂತ ನಮಗೆ ಎಲ್ಲವನ್ನು ಕೊಟ್ಟಾನ. ಮನೆ ಮುಂದೆ ಒಂದು ನಾಯಿ ಸಾಕಿರ್ತೀರಿ, ಆ ನಾಯಿಗೆ ಒಂದು ಹೊತ್ತು ಊಟ ಹಾಕ್ತೀರಿ, ಅದು ಎಷ್ಟು ವಿಶ್ವಾಸಿಕ ಇದೆ, ಎಷ್ಟು ಪ್ರಾಮಾಣಿಕ ಇದೆ. ಮಾಲೀಕ ಬಂದ ಅಂತಂದ್ರೆ ಓಡಿ ಹೋಗ್ತದೆ, ಅವನ ಬೆನ್ನಿಂದೆ ಹೋಗ್ತದೆ, ಅವನ ಜೊತೆಗೆ ಇರ್ತದೆ. ಬರೀ ಒಂದು ಹೊತ್ತು ಊಟ ಹಾಕಿರುವಂತಹ ನಾಯಿ ಅಷ್ಟೊಂದು ಕೃತಜ್ಞತೆಯಿಂದ ಇದೆ. ಆದರೆ ಭಗವಂತ ನಮಗೇನು ಕೊಟ್ಟಿಲ್ಲ ವಿಚಾರ ಮಾಡ್ರಿ. ತಮ್ಮ ಎದೆ ಮೇಲೆ ತಮ್ಮ ಕೈ ಇಟ್ಕೊಂಡು ವಿಚಾರ ಮಾಡ್ರಿ, ಭಗವಂತ ನಮಗೇನು ಕೊಟ್ಟಿಲ್ಲ. ಉಣೋದಕ್ಕೆ ಕೊಟ್ಟಾನೆ, ಉಡೋದು ಕೊಟ್ಟಾನೆ, ಇರೋದು ಕೊಟ್ಟಾನೆ, ನಮಗೆ ಏನು ಬೇಕು ಅಂತೀವಿ ಎಲ್ಲವನ್ನೂ ಭಗವಂತ ನಮಗೆ ಕೊಟ್ಟಾನೆ. ಎಲ್ಲವನ್ನೂ ಕೊಟ್ಟಿರುವಂತಹ ದಾತನನ್ನ ಇಡೀ ದಿನದಲ್ಲಿ ಒಂದು ಅರ್ಧ ಗಂಟೆ ನಾವು ನೆನಪು ಮಾಡಿದೀವಿ ಅಂದ್ರೆ ಅದೇ ಇಲ್ಲಿಯೇ ಬಿಟ್ಟು ಹೋಗುವಂಥದ್ದು.
ಅವ್ರು ಅದಕ್ಕೆ ಹಿಂದಿಂದ ಏನು ಬರಬೇಡ್ರಿ ಇಲ್ಲಿ.
ಅದು ನಮ್ಮ ಜೊತೆಗೆ ಬರುವಂತಹ ಸತ್ಯವಾದಗಳಿಗೆ ವಿನಂತಿ ಮಾಡ್ಕೊಳ್ಳೋದೇನು ಅಂದರೆ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ಅರ್ಧ ಗಂಟೆ ಆದ್ರೂ ನಮ್ಮ ಆತ್ಮದ ಉನ್ನತಿಗೆ, ಪುಣ್ಯದ ಗಳಿಕೆಗೆ, ಪುಣ್ಯದ ಪ್ರಾಪ್ತಿಗೆ ತಾವು ಉಪಯೋಗ ಮಾಡ್ಕೊಳ್ಳೋದಕ್ಕಾಗಿ ಪರಮಾತ್ಮನನ್ನು ನೆನಪು ಮಾಡುವಂತಹ ವಿಧಿಯನ್ನು ತಿಳಿದುಕೊಂಡು ಪರಮಾತ್ಮನನ್ನು ನೆನಪು ಮಾಡೋದಕ್ಕಾಗಿ ಸಮಯವನ್ನು ಕೊಡಿರಿ ಅಂತ ತಮ್ಮಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಪರಮಾತ್ಮನ ಆಜ್ಞೆ ಇದೆ, ಮಕ್ಕಳೇ, ಒಂದು ದಿನ ನನಗೆ ಪರಮಾತ್ಮನ ಪರಿಚಯನೇ ಇಲ್ಲ ಅಂತ ಯಾರು ಹೇಳಬಾರ್ದು, ಪರಮಾತ್ಮನ ನೆನಪು ಮಾಡುವಂಥ ವಿಧಿನೇ ಗೊತ್ತಿಲ್ಲ ಅಂತ ಯಾರು ಹೇಳಬಾರ್ದು. ಎಲ್ಲೆಲ್ಲೋ ಮೂಲೆ ಮೂಲೆಯಲ್ಲಿರುವಂಥವ್ರು ಎಲ್ಲರಿಗೂ ನೀವು ತಿಳಿಸ್ಕೊಡ್ರಿ. ಡೋಲ್ ಬಾರಿಸ್ಕೊಂತ ತಿರುಗಾಡಿ ಹೇಳ್ರಿ, ಡಂಗ್ರ ಬಾರಿಸ್ಕೊಂಡು ತಿರುಗಾಡಿ ಹೇಳ್ರಿ, ಕೂಗಿ ಕೂಗಿ ಹೇಳ್ರಿ, ಪರಮಾತ್ಮ ಬಂದಾನೆ, ಪರಮಾತ್ಮ ಬಂದಾನೆ, ಪರಮಾತ್ಮ ಬಂದಾನೆ. ಪರಮಾತ್ಮನನ್ನು ನೆನಪು ಮಾಡಿರಿ, ಪುಣ್ಯದ ಗಳಿಕೆ ಮಾಡಿಕೊಳ್ರಿ. ಅದಕ್ಕೆ ಇದು ಭಗವಂತನ ಡಂಗುರ, ಶಿವನ ಡಂಗುರ. ಆ ಡಂಗುರವನ್ನು ತಮ್ಮಲ್ಲಿವರೆಗೆ ತಲುಪಿಸುವುದಕ್ಕಾಗಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಪರಮಾತ್ಮ ನಮ್ಮನ್ನು ಭಗವಂತ ತನ್ನ ಪ್ರತಿನಿಧಿಯನ್ನು ಮಾಡಿ ಇಲ್ಲಿಗೆ ಕಳಿಸಿದ್ದಾರೆ. ಆತ್ಮೀಯರೇ, ಭಗವಂತನನ್ನು ನೆನಪು ಮಾಡೋದಕ್ಕೆ ಒಂದು ಅರ್ಧ ಗಂಟೆ ಸಮಯವನ್ನು ಕೊಡಿರಿ.
ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಏನೇ ನಾವು ಗಳಿಕೆ ಮಾಡ್ಕೊಳ್ಬೇಕು ಅಂದರೆ ನಾಳೆ ಮಾಡ್ಕೊಳ್ತೀವಿ ಅಂತಂದರೆ ನಾಳೆವರೆಗೆ ನಾವು ಇರ್ತೀವೋ ಇಲ್ಲೋ ಭರವಸೆ ಇಲ್ಲ. ಅದಕ್ಕೆ ಇಂದಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಅದಕ್ಕೆ ಇಂದೇ ಭಗವಂತನನ್ನು ನೆನಪು ಮಾಡೋದಕ್ಕೆ ಸಮಯವನ್ನು ಕೊಡಬೇಕು, ಆ ನಿಶ್ಚಯವನ್ನು ಮಾಡ್ಕೊಳ್ಬೇಕು, ಆ ದೃಢ ಸಂಕಲ್ಪವನ್ನು ತಾವು ಮಾಡ್ಕೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಅದ್ರ ಜೊತೆಗೆ ಇವತ್ತು ಚೈತನ್ಯ ದೇವಿಯರನ್ನು ನಾವು ಎದುರುಗಡೆ ನೋಡ್ತಾ ಇದ್ದೀವಿ. ಈ ದೇವಿಯಗಳು ತಪಸ್ವಿಗಳು, ಪವಿತ್ರರು, ತಮ್ಮ ಜೀವನವನ್ನು ಭಗವಂತನ ಸೇವೆಗಾಗಿ ಅರ್ಪಿಸಿ ಅರ್ಪಿಸಿರುವಂತಹ ನಿಜವಾದಂತಹ ಅಕ್ಕ ಮಾದಿಯರು, ಮಾದೇವಿಯರು, ನಿಜವಾದ ಶಿವಶರಣೆಯರು, ಶಿವನಿಗೆ ತಮ್ಮ ಜೀವನವನ್ನು ಅರ್ಪಿವರಿಗೆ ಶರಣ ಹೋಗಿರುವಂತಹ ಆತ್ಮಗಳು ತಮ್ಮೆದುರುಗಡೆ ಕೂತ್ಕೊಂಡಿದ್ದಾರೆ. ಅದಕ್ಕೆ ಇಷ್ಟೊತ್ತಿನವರೆಗೆ ಅವರು ಏಕಾಗ್ರತೆಯನ್ನು ಕೂತ್ಕೊಳ್ಳುವಂಥ ಏಕಾಗ್ರತೆಯಿಂದ ಕೂತ್ಕೊಳ್ಳುವಂತಹ ಆಧಾರ ಏನು ಅಂತಂದರೆ ಭಗವಂತನನ್ನು ನೆನಪು ಮಾಡುವಂತಹ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ನಾವು ಎಷ್ಟೆಷ್ಟು ಪರಮಾತ್ಮನನ್ನು ನೆನಪು ಮಾಡ್ತೀವಿ, ಏಕಾಗ್ರತೆ ಬರ್ತದೆ, ಮನೋಬಲ ಹೆಚ್ಚಾಗ್ತದೆ, ಚಿಂತೆಗಳು ದೂರ ಆಗ್ತವೆ, ಮನಸ್ಸಿನ ದ್ವಂದ್ವಗಳು ದೂರ ಆಗ್ತವೆ, ಕಷ್ಟ ದುಃಖಗಳು ದೂರ ಆಗ್ತವೆ, ಸರಿ ಅನುಭವ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಪರಮಾತ್ಮನನ್ನು ನೆನಪು ಮಾಡಿ ಆ ಶಕ್ತಿಯನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ. ಇವತ್ತು ನಾವು ಚೈತನ್ಯ ದೇವಿಯರನ್ನು ನೋಡಿದಾಗ ಅರ್ಥ ಆಗ್ತದೆ. ಅದರ ಜೊತೆಗೆ ನಾವು ಒಂಬತ್ತು ದಿನಗಳವರೆಗೆ ನವರಾತ್ರಿಯನ್ನು ಆಚರಣೆ ಮಾಡಿದ್ದೀವಿ. ಈಗ ದೀಪಾವಳಿಯನ್ನು ಆಚರಣೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ, ತಯಾರಿ ಆಗ್ತಾ ಇದ್ದೀವಿ. ಒಂಬತ್ತು ದಿನಗಳವರೆಗೆ ನವರಾತ್ರಿ ಅಂತ ಹೇಳ್ತೀವಿ. ನವರಾತ್ರಿ, ಶಿವರಾತ್ರಿ. ರಾತ್ರಿ ಇದು ಸಂಬಂಧ ಏನು ಅಂದರೆ ಅಜ್ಞಾನದ ಕತ್ತಲೆ. ಅಜ್ಞಾನದ ಕತ್ತಲೆಗೆ ರಾತ್ರಿ ಅಂತ ಹೇಳಲಾಗ್ತದೆ. ಈ ಈ ಜಗತ್ತಿನಲ್ಲಿ ಆವರಿಸಿರುವಂತಹ ಅಜ್ಞಾನದ ಕತ್ತಲೆಯನ್ನು ದೂರ ಮಾಡುವುದಕ್ಕಾಗಿ ಒಂಬತ್ತು ದಿನಗಳವರೆಗೆ ನಾವು ಆತ್ಮ ಜ್ಯೋತಿ ಅನ್ನುವಂತಹ ಆರದೇ ಇರುವಂತಹ ಜ್ಯೋತಿ, ನಿರಂತರ ಉರಿಯುವಂತಹ ಜ್ಯೋತಿ, ನಂದಾ ಜ್ಯೋತಿ ಅಂತ ನಂದಾದೀಪವನ್ನು ಒಂಬತ್ತು ದಿನಗಳವರೆಗೆ ಹಗಲು ರಾತ್ರಿ ಕಾಯ್ತೇವೆ. ಮಡಿಯಿಂದ ನಿಯಮಬದ್ಧವಾಗಿ ವೃತ ನಿಯಮಗಳನ್ನು ಆಚರಣೆ ಮಾಡಿ ಆಚರಣೆ ಮಾಡಿದ್ದೀವಿ. ಇದರ ಆಧ್ಯಾತ್ಮಿಕ ರಹಸ್ಯ ಏನು ಅಂತಂದರೆ, ಕೇವಲ ಒಂಬತ್ತು ದಿನಗಳವರೆಗೆ ನಾನು ಯಾರು, ಈ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ ಆತ್ಮ ಜ್ಯೋತಿಯಾಗಿದ್ದೇನೆ ಅನ್ನುವಂತಹ ಅರಿವಿನ ಆರತಿಯ ಜ್ಯೋತಿಯ ಸ್ಮೃತಿಯಲ್ಲಿ ನಾವು ಇರೋಣ, ಮರೆಯದೇ ಇರೋಣ ಅನ್ನೋದಕ್ಕಾಗಿ ಹಗಲು ರಾತ್ರಿ ಆ ಜ್ಯೋತಿಯನ್ನು ನಾವು ಕಾಯ್ದೀವಿ. ಬರೀ ಆ ಜ್ಯೋತಿಯನ್ನು ಕಾಯೋದರೊಂದಿಗೆ ನಾನು ಆತ್ಮ ಜ್ಯೋತಿ ಇದ್ದೇನೆ ಅನ್ನುವಂತಹ ಅರಿವಿನೊಂದಿಗೆ ನಾವು ಜೀವಿಸಿದಾಗ ಶರಣ ಹೇಳ್ತಾರೆ, ಅರಿತೊಡೆ ಶರಣ ಮರೆತೊಡೆ ಮನು ಮಾನವ ಅಂತ. ಅದಕ್ಕೆ ನಾವು ಆತ್ಮ ಜ್ಯೋತಿಗಳು ಅನ್ನುವಂಥದ್ದನ್ನು ಅರಿತಾಗ ನಾವು ನಿಜವಾದ ಶರಣರಾಗೋದಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಒಂಬತ್ತು ದಿನಗಳವರೆಗೆ ಈ ಜ್ಯೋತಿಯನ್ನು ನಿರಂತರವಾಗಿ ದೀಪವನ್ನು ಹಾಕಿದ್ದೀವಿ. ನಂತರದಲ್ಲಿ ಹತ್ತನೆಯ ದಿನ ದಶಹರ ಅಂತ ಆಚರಣೆ ಮಾಡ್ತೀವಿ. ಅಂದರೆ ದಶಾನನ ಅಂದರೆ ರಾವಣ, ರಾವಣನನ್ನು ನಾಶ ಮಾಡಿ ವಿಜಯವನ್ನು ಹೊಂದಿರುವಂತಹ ದಿನವನ್ನು ವಿಜಯದಶಮಿ ಅಂತ ಆಚರಣೆ ಮಾಡ್ತೀವಿ. ಅದಕ್ಕೆ ರಾಮನು ರಾವಣನನ್ನು ಸಂಹಾರ ಮಾಡಿದ ಅಂತ. ಅದಕ್ಕೆ ಆ ಒಂದು ಕಥೆಯಲ್ಲಿ ನಾವು ಕೇಳಿ ಆಗ್ತಾನೆ. ಹತ್ತು ತಲೆ ವ್ಯಕ್ತಿ ಇರೋದಕ್ಕೆ ಸಾಧ್ಯ ಇಲ್ಲ. ಹತ್ತು ತಲೆಗಳು ಅಂತಂದರೆ ಪುರುಷನ ಐದು ವಿಕಾರಗಳು, ಸ್ತ್ರೀಯ ಐದು ವಿಕಾರಗಳು, ಹತ್ತು ವಿಕಾರಗಳನ್ನು ಆ ವಿಕಾರಗಳನ್ನು ಹತ್ತು ತಲೆಯನ್ನಾಗಿ ತೋರಿಸಿದರು. ಜಗತ್ತಿನಲ್ಲಿ ಅಸುರರು, ರಾಕ್ಷಸರು, ರಾವಣ ಎಲ್ಲಾದರೂ ಯಾರಾದರೂ ನೋಡಿದ್ದೀವೇನ್ರಿ? ತಾವೆಲ್ಲ ಹಿರಿಯರಿದ್ದೀರಿ, ತಾವು ತಮ್ಮ ಹಿರಿಯರಿಂದ ಎಂದಾದರೂ ಕೇಳಿದ್ದೀರೇನ್ರಿ, ನಾನು ರಾವಣನನ್ನು ನೋಡಿದ್ದೀನಿ ಅಥವಾ ನಾನು ರಾಕ್ಷಸರನ್ನು ನೋಡಿದ್ದೀನಿ? ರಾಕ್ಷಸರು ಯಾರು ಅಂತಂದರೆ ಅವರು ಎಲ್ಲೋ ಇಲ್ಲ, ನಮ್ಮ ಒಳಗಡೆನೆ ಅಡಗಿದ್ದಾರೆ. ರಾಕ್ಷಸರು ಅಂತಂದರೆ ಆಕಾರವನ್ನು ನೋಡ್ತೇವೆ, ಚಿತ್ರವನ್ನು ನೋಡ್ತೇವೆ. ತಲೆ ಮೇಲೆ ಕೋಡಿರುವಂಥವನು, ಕೆದರಿದ ಕೂದಲಿರುವಂಥವನು, ಉರಿ ಉರಿ ಕಣ್ಣಿರುವಂಥವನು, ಉದ್ದುದ್ದ ಹಲ್ಲಿರುವಂಥವನು ರಾಕ್ಷಸರು ಅಂತ ಹೇಳ್ತೀವಿ. ಇವತ್ತು ಜಗತ್ತಿನಲ್ಲಿ ನಾವು ನೋಡ್ತೀವಿ, ಯಾರಿಗೆ ಅಭಿಮಾನ ಅಹಂಕಾರ ಇದೆಯೋ ಅವರಿಗೆ ಕೋಡ್ ಬಂದವೆ ಅಂತೀವಿ. ಯಾರು ಕೆಟ್ಟ ಕೆಟ್ಟ ಶಬ್ದಗಳನ್ನು, ಅಶಬ್ದ ಶಬ್ದ, ಅಶ್ಲೀಲ ಶಬ್ದಗಳನ್ನು ಉಪಯೋಗ ಮಾಡ್ತಾರೋ ಅವರಿಗೆ ಹಲ್ಲು ಉದ್ದು ಬಂದಾವೆ ಅಂತ ಹೇಳ್ತೀವಿ. ಅದಕ್ಕೆ ಆ ರಾಕ್ಷಸರ ಆಹಾರ ಏನಿತ್ತು ಅಂತಂದರೆ, ರಾಕ್ಷಸರು ತಾಮಸಿಕ ಆಹಾರ ತಿಂತಿದ್ರು, ಹಾಗೂ ಮದಿರೆಯನ್ನು ಕುಡಿತಿದ್ರು, ರಕ್ತ ಕುಡಿತಿದ್ರು, ಮನುಷ್ಯರನ್ನು ತಿಂತಿದ್ರು, ಪ್ರಾಣಿಗಳನ್ನು ತಿಂತಿದ್ರು ಅಂತ. ಅವ್ರ ಕೆಲಸ ಏನಿತ್ತು ಅಂದರೆ, ಎಲ್ಲಿ ಒಳ್ಳೆಯ ಕೆಲಸ ನಡೀತದೋ ಅಲ್ಲಿ ಕೆಡಿಸುವಂಥದ್ದೇ ರಾಕ್ಷಸರ ಕೆಲಸ ಅಂತ. ರಾಕ್ಷಸರು ಎಲ್ಲೋ ಯಾವಾಗೋ ಇಲ್ಲ, ಇವತ್ತು ಎಲ್ಲರ ಮನಸ್ಸಿನಲ್ಲಿ ಇದ್ದಾರೆ. ದೇವ್ ದೈವಿ ಗುಣಗಳು ನಮ್ಮಲ್ಲಿದ್ದಾವೆ, ರಾಕ್ಷಸಿ ಗುಣಗಳು ನಮ್ಮಲ್ಲಿದ್ದಾವೆ. ಆ ರಾಕ್ಷಸಿ ಗುಣಗಳ ಮೇಲೆ ವಿಜಯಿ ಆಗಬೇಕು ಅಂದರೆ ದೈವಿ ಶಕ್ತಿ ಬೇಕು. ಆ ದೈವಿ ಶಕ್ತಿಯನ್ನು ತಗೊಳ್ಬೇಕು ಅಂದರೆ ಶಿವನಿಂದ ತಗೊಳ್ಳೋದಕ್ಕೆ ಸಾಧ್ಯ ಇದೆ. ಯಾವಾಗ ಪರಮಾತ್ಮನ ಜೊತೆಗೆ ನಾವು ಮನಸ್ಸು ಬುದ್ಧಿಯನ್ನು ಜೋಡಿಸ್ತೀವಿ, ಆಗ ಭಗವಂತನಿಂದ ಶಕ್ತಿಯನ್ನು ತಗೊಳ್ತೇವೆ. ಆಗ ಈ ಕೆಟ್ಟ ಗುಣಗಳ ಮೇಲೆ ವಿಜಯ ಸಾಧಿಸೋದಕ್ಕೆ ಸಾಧ್ಯ ಇದೆ. ಆ ವಿಕಾರಿ ಗುಣಗಳನ್ನು, ಕೆಟ್ಟ ಗುಣಗಳನ್ನು, ದುಷ್ಟ ಚಟಗಳನ್ನು ಆ ರಾಕ್ಷಸರಿಗೆ ಹೋಲಿಕೆ ಮಾಡಿದರು. ಮಧು, ಕೈಟಭ, ಶುಂಭ, ನಿಶುಂಭ, ಮಹಿಷಾಸುರ, ರಕ್ತಬೀಜಾಸುರ, ಅನೇಕ ಅಸುರರನ್ನು ನಾವು ಹೆಸರಿಸ್ತೀವಿ. ಆ ಎಲ್ಲ ಅಸುರರು ಯಾರು ಬೇರೆ ಬೇರೆ ಅಸುರರಲ್ಲ. ಆ ಎಲ್ಲ ಅಸುರರು ಯಾರು ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈ ವಿಕಾರಿ ಗುಣಗಳು. ಆ ವಿಕಾರಿ ಗುಣಗಳ ಮೇಲೆ ಯಾವಾಗ ನಾವು ವಿಜಯ ಆಗ್ತೀವಿ, ಹೇಗೆ ವಿಜಯ ಆಗ್ತೀವಿ ಅಂದರೆ ಯಾವಾಗ ಭಗವಂತನಿಂದ ಶಕ್ತಿಯನ್ನು ಪ್ರಾಪ್ತಿ ಮಾಡ್ಕೊಳ್ತೀವಿ, ಆಗ ವಿಜಯ ಆಗೋದಕ್ಕೆ ಸಾಧ್ಯ ಇದೆ.
ಆ ಅಶ್ ದಶಹರಾದ ನಂತರ ಈಗ ದೀಪಾವಳಿಯನ್ನು ಆಚರಣೆ ಮಾಡ್ತೀವಿ. ದೀಪಾವಳಿ ಸಮಯದಲ್ಲಿ ಎಲ್ಲ ಮನೆ ಅಂಗಡಿಗಳನ್ನು ಸ್ವಚ್ಛ ಮಾಡ್ತೀವಿ, ಶುಚಿಗೊಳಿಸ್ತೀವಿ. ನಂತರದಲ್ಲಿ ದೀಪವನ್ನು ಬೆಳಗಿಸ್ತೀವಿ. ರಾತ್ರಿಯ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ದೀಪಾವಳಿ ಅಂದರೆ ಹಳೆಯ ಲೆಕ್ಕವನ್ನು ಸಮಾಪ್ತಿ ಮಾಡುವಂತಹ ಸಮಯ, ಹೊಸ ಲೆಕ್ಕವನ್ನು ಪ್ರಾರಂಭ ಮಾಡುವಂತಹ ಸಮಯ. ಅದಕ್ಕೆ ಭಗವಂತ ಅದರ ಆಧ್ಯಾತ್ಮಿಕ ರಹಸ್ಯವನ್ನು ತಿಳಿಸ್ಕೊಡ್ತಾನೆ. ನಾವೀಗ ಎಲ್ಲಿದ್ದೀವಿ ಅಂತಂದರೆ ಕಲಿಯುಗದ ಅಂತ್ಯ, ಸತ್ಯುಗದ ಆದಿ. ಈ ಸೃಷ್ಟಿ ಚಕ್ರದ ಐದು ಸಾವಿರ ವರ್ಷದ ಅವಧಿಯ ಒಂದು ಚಕ್ರದಲ್ಲಿ ನಾಲ್ಕು ಯುಗಗಳು: ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಕಲಿ ಪೂಜೆ ಮಾಡಿದರೆ ಸಂಪತ್ತು ಸಿಗೋದಕ್ಕೆ ಸಾಧ್ಯ ಇದೆ ಏನು? ಈ ಭೂಮಿಯ ಮೇಲೆ ಸಂಪದ್ಭರಿತವಾಗಿರುವಂತಹ ಒಂದು ರಾಜ್ಯ, ಒಂದು ಸಮಾಜದ ನಿರ್ಮಾಣ ಆಗಬೇಕು ಅಂದರೆ ನಮ್ಮಲ್ಲಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಬೇಕು. ಆ ಲಕ್ಷ್ಮಿಯಲ್ಲಿರುವಂತಹ ಗುಣಗಳನ್ನು ನಾವು ಧಾರಣೆ ಮಾಡಿಕೊಂಡಾಗ ಬರುವಂತಹ ಜಗತ್ತಿನಲ್ಲಿ ಇದೇ ಭೂಮಿಯ ಮೇಲೆ ಐದು ಸಾವಿರ ವರ್ಷದ ಹಿಂದೆ ಒಂದು ಧರ್ಮ, ಒಂದು ರಾಜ್ಯ, ಒಂದು ಭಾಷೆ ಇರುವಂತಹ ಸುಂದರ ಸಮಾಜ ಇತ್ತು. ಅದಕ್ಕೆ ದೈವಿ ರಾಜ್ಯ ಅಂತ ಕರೀಲಾಗ್ತಿತ್ತು. ಅದಕ್ಕಾಗಿ ಇದೇ ಭಾರತ ಭೂಮಿಗೆ ಪುಣ್ಯಭೂಮಿ, ದೈವ ಭೂಮಿ, ಧರ್ಮಭೂಮಿ, ಪುಣ್ಯಾತ್ಮರು, ಧರಣರು, ಸಂತರು ಆಗಿ ಹೋಗಿರುವಂತಹ ಭೂಮಿ ಅಂತ ಈ ಭೂಮಿಗೆ ಮಹಿಮೆ ಮಾಡ್ತೀವಿ. ಅದಕ್ಕೆ ಈ ಭೂಮಿ ಚಂದನ ಹೈ is Desh ಕಿ ಧರತಿ, ತಪೋಭೂಮಿ ಹರ ಗ್ರಾಮ ಹೇ, ಹರ ಬಾಲ ದೇವಿ ಕಿ ಪ್ರತಿಮಾ, ಬಚ್ಚಾ ಬಚ್ಚಾ ರಾಮ ಹೈ ಅಂತ. ಅಂದರೆ ಈ ಭೂಮಿ ಸಾಧಾರಣ ಭೂಮಿ ಅಲ್ಲ, ದೈವಿ ಭೂಮಿ ಇದೆ. ಇದೇ ಭೂಮಿಯ ಮೇಲೆ ಇರುವಂತಹ ಪ್ರತಿಯೊಂದು ಹೆಣ್ಣು ಮಗು ದೇವಿ, ಪ್ರತಿಯೊಂದು ಗಂಡು ಮಗ ದೇವ. ಈ ಭಾರತ ಭೂಮಿಯ ಒಂದು ಮಣ್ಣಿನ ಕಣ ಕಣನೂ ಕೂಡ ಶ್ರೀಗಂಧ ಇದ್ದಂತೆ ಈ ಭಾರತ ಭೂಮಿಯ ಮೇಲಿರುವಂತಹ ಒಂದೊಂದು ಹಳ್ಳಿಗಳು ಕೂಡ ತಪಸ್ಸಿನ ಭೂಮಿ ಇದ್ದಂತೆ. ಆತ್ಮೀಯರೇ, ಇದು ಬರೀ ಕಥೆ. ಹೇಗೆ ಹೆಸರಿಡಬೇಕು ಅಂದರೆ ಮೊದಲ ಹೆಸರು ಯಾವ್ದು ಇಟ್ಟಿದ್ದೀರಿ? ದೇವ್ರ ಹೆಸರೇ ಇಟ್ಟಿದ್ದೀವಿ. ಯಾಕೆ ಅಂತಂದರೆ ನಮ್ಮ ಪೂರ್ವಜರು ದೇವತೆಗಳಿದ್ದರು, ನಾವು ಭವಿಷ್ಯದಲ್ಲಿ ದೇವತೆಗಳಾಗ್ತೀವಿ. ಅದಕ್ಕೆ ಇವತ್ತು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಏನು, ಕರ್ತವ್ಯ ಏನು ಅಂತಂದರೆ ನಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೆ ದೈವಿ ಸಂಸ್ಕಾರಗಳನ್ನು ಕೊಡಬೇಕಾಗಿದೆ, ಶ್ರೇಷ್ಠ ಸಂಸ್ಕಾರಗಳನ್ನು ಕೊಡಬೇಕಾಗಿದೆ. ತಾವು ಮಾತೆಯರೇ ಮನೆಗೆ ಮಹಾಲಕ್ಷ್ಮಿ ಇದ್ದಂತೆ. ಮನೆಗೆ ಲಕ್ಷ್ಮಿ ಒಬ್ಬರು ಪೂಜೆ ಮಾಡ್ತೀವಿ, ಆ ಒಬ್ಬ ಲಕ್ಷ್ಮಿ ಅಲ್ಲ, ತಾವೆಲ್ಲರೂ ಮನೆಗೆ ಮಹಾಲಕ್ಷ್ಮಿ ಇದ್ದಂಗೆ. ಅದಕ್ಕೆ ಶಾರದಾ ದೇವಿ, ಶಾಂತಾದೇವಿ, ಕಮಲಾದೇವಿ, ಸರಸ್ವತಿ ದೇವಿ, ಪಾರ್ವತಿ ದೇವಿ, ಕಾಳಿಕಾ ದೇವಿ, ದೇವಿ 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 ಅಂತ ಹೇಳ್ತೀವಿ. ಆ ದೇವಿಯರು ಯಾರು ಅಂದ್ರೆ ಸದಾಕಾಲ ಎಲ್ಲರಿಗೂ ಎಲ್ಲವನ್ನು ಕೊಡುವಂಥವ್ರು. ಅದಕ್ಕೆ ದೇವಿಗೆ ತಾಯಿ ಅಂತ ಹೇಳಿದ್ದೀವಿ, ದೇವಿಗೆ ದಾತೆ ಅಂತ ಹೇಳಿದ್ದೀವಿ, ದೇವಿಗೆ ಮಾತೆ ಅಂತ ಹೇಳಿದ್ದೀವಿ, ವಿಶ್ವ ಕಲ್ಯಾಣಿ ಅಂತ ಹೇಳಿದ್ದೀವಿ, ಇಡೀ ವಿಶ್ವದ ಎಲ್ಲ ಆತ್ಮಗಳು ಆ ದೇವಿಯ ಮಕ್ಕಳು ಅಂತ ಆ ದೇವಿಯನ್ನು ನಾವು ಮಹಾ ಮಹಿಮೆ ಮಾಡಿದ್ದೀವಿ. ಅದಕ್ಕೆ ಆ ದೇವಿಯರು ಬೇರೆ ಯಾರೂ ಅಲ್ಲ, ತಾವೇ ಆ ದೇವಿಗಳು, ತಾವೇ ಆ ದೇವರು ಇದ್ದೀರಿ. ಅದಕ್ಕೆ ನಾವು ಬರೀ ಪೂಜೆ ಮಾಡ್ತಾ ಇದ್ದೀವಿ, ಅದ್ರ ಜೊತೆ ನಾವು ಪೂಜೆಗೆ ಯೋಗ್ಯ ಆಗುವಂತಹ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾಗಿದೆ. ಆದ್ದರಿಂದ ಇವತ್ತು ನಿಜವಾದ ದೀಪಾವಳಿ ಯಾವಾಗ ಆಗ್ತದೆ ಅಂದರೆ ಕತ್ತಲೆಯಿಂದ ಬೆಳಕಿನೆಡೆಗೆ ಯಾವಾಗ ಬರ್ತೀವಿ ನಿಜವಾದ ದೀಪಾವಳಿ ಆಗ್ತದೆ. ಅದಕ್ಕೆ ನಾವು ಒಂದು ಮಂತ್ರ ಹೇಳ್ತಿದ್ದೀವಿ, ತಮಸೋಮ ಜ್ಯೋತಿರ್ಗಮಯ ಮೃತ್ಯೋಮ ಅಮೃತಂಗಮಯ ಅಂತ. ಅಂದರೆ ಸತ್ಯ ಸತ್ಯದಿಂದ ಅಸತ್ಯದಿಂದ ಸತ್ಯದ ಕಡೆಗೆ ಹೋಗುವಂಥದ್ದು, ಕತ್ತಲೆಯಿಂದ ಬೆಳಕಿನ ಕಡೆಗೆ ಹೋಗುವಂಥದ್ದು, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ಹೋಗುವಂಥದ್ದೇ ನಿಜವಾದ ದೀಪಾವಳಿ. ನಾವು ಶಿವನರಿಯದ ಜೀವ ಶವಕ್ಕೆ ಸಮಾನ ಅಂತ ಹೇಳ್ತಾರೆ. ಅದಕ್ಕೆ ಪರಮಾತ್ಮನನ್ನು ಅರಿತುಕೊಂಡು ಪರಮಾತ್ಮನನ್ನು ನೆನಪು ಮಾಡಿದಾಗ ಅಮೃತತ್ವದ ಕಡೆಗೆ, ಅಮರತ್ವದ ಕಡೆಗೆ ನಾವು ಹೋಗೋದಕ್ಕೆ ಸಾಧ್ಯ. ಅದಕ್ಕೆ ನಾವೆಲ್ಲರೂ ಈಗ ಕತ್ತಲೆಯಲ್ಲಿದ್ದೀವಿ. ನಮ್ಮ ಸಣ್ಣವರಿದ್ದಾಗ ಶಾಲೆಯೊಳಗಿದ್ದಾಗ ಒಂದು ಹಾಡು ಹೇಳಿಸ್ತಿದ್ರು, ದಾರಿ ತೋರೆನಗೆ ಗುರುವೇ ದಾರಿ ತೋರೆನಗೆ, ಕವಲೊಡೆದ ಹಾದಿಯೊಳು ಕವಿದಿಹುದು ಕತ್ತಲೆಯು, ಹೆಪ್ಪುಗಟ್ಟಿಹುದಿರುಳು ಮರಳಿನಲ್ಲಿ ಕೆಸರಿನಲ್ಲಿ, ಮುಂದೆ ತೆರಳಿದ ಜನರ ಹೆಜ್ಜೆಗಳ ಕಾಣೆ, ಕತ್ತಲೆಲೆ ಕೈ ಹಿಡಿದು ಕರೆಯುವರ ಕಾಣೆ, ಕಿವಿಗೊಟ್ಟು ಕೇಳಿದರೆ ಕರೆವ ಧ್ವನಿ ಇಲ್ಲ, ಕಣ್ಣಿಟ್ಟು ನೋಡಿದರೆ ಹೊಳೆವ ಸೊಡರಿಲ್ಲ, ದಾರಿ ತೋರೆನಗೆ ಗುರುವೆ ದಾರಿ ತೋರೆನಗೆ ಅಂತ ನಮಗೆ ಶಾಲೆಯಲ್ಲಿ ಹೇಳಿಸ್ತಿದ್ರು. ಅವಾಗ ನಮಗೆ ಅರ್ಥ ಆಗ್ತಿರ್ಲಿಲ್ಲ, ಬರೀ ಹಾಡು ಹೇಳ್ತಿದ್ದೀವಿ. ಆದರೆ ಇವತ್ತು ಆ ಅರ್ಥ ಆಗ್ತಾ ಇದೆ. ನಾವು ಎಲ್ಲಿದ್ದೀವಿ ಅಂದರೆ ಎಲ್ಲ ಬೆಳಕಲ್ಲಿದ್ದೀವಿ, ಎಲ್ಲ ಕೂಡ ಇದು ಭೌತಿಕವಾದಂತಹ ಬೆಳಕಿನಲ್ಲಿದ್ದೀವಿ, ಆಂತರಿಕವಾದಂತಹ ಅಧ್ಯಾತ್ಮದ ಕತ್ತಲೆಯಲ್ಲಿ ನಾವಿದ್ದೀವಿ. ಆ ಅಧ್ಯಾತ್ಮದ ಕತ್ತಲೆಯನ್ನು, ಕತ್ತಲೆಯಲ್ಲಿ ಅದ್ ಅಜ್ಞಾನದ ಕತ್ತಲೆಯನ್ನು ದೂರ ಮಾಡಿ ಅಧ್ಯಾತ್ಮದ ಬೆಳಕಿನಲ್ಲಿ ಬರುವಂಥದ್ದೇ ನಿಜವಾದ ದೀಪಾವಳಿ. ಅದಕ್ಕೆ ಹೇಳ್ತಾರೆ, ಸತ್ಯ ಶಿವಭಕ್ತನಿಗೆ ನಿತ್ಯವೂ ಶಿವರಾತ್ರಿ ಅಂತ ಹೇಗೆ ಹೇಳಲಾಗ್ತದೋ ಹಾಗೆ ಸತ್ಯ ಶಿವಭಕ್ತರಿಗೆ ನಿತ್ಯವೂ ದೀಪಾವಳಿ. ಆ ಒಂದು ದಿನ ಮಾತ್ರ ದೀಪಾವಳಿ ಅಲ್ಲ ಆತ್ಮೀಯರೇ, ನಿಜವಾದ ಸತ್ಯ ದೀಪಾವಳಿಯನ್ನು ನಾವು ಆಚರಿಸೋಣ, ಜ್ಯೋತಿಯನ್ನು ಬೆಳಗಿಸಿಕೊಳ್ಳೋಣ, ಅಧ್ಯಾತ್ಮದ ಕತ್ತಲೆಯನ್ನು ದೂರ ಮಾಡಿ ಈ ಒಂದು ಜ್ಞಾನದ ಬೆಳಕನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮ ಜೀವನ ಬೆಳಕಾಗ್ತದೆ, ಸುಂದರ ಆಗ್ತದೆ, ಸುಖಮಯ ಆಗ್ತದೆ. ಆದ್ದರಿಂದ ತಮ್ಮಲ್ಲಿ ಇವತ್ತಿನ ದಿನ ವಿನಂತಿ ಮಾಡ್ಕೊಳ್ತೇವೆ, ತಾವು ಕೂಡ ಇಡೀ ದಿನದಲ್ಲಿ ಒಂದು ಅರ್ಧ ಗಂಟೆ ಆದರೂ ಭಗವಂತನನ್ನು ನೆನಪು ಮಾಡಿರಿ, ತಮ್ಮ ಆತ್ಮದ ಕಲ್ಯಾಣವನ್ನು ಮಾಡಿಕೊಳ್ಳಿರಿ.
ಇದೇ ಬನಹಟ್ಟಿಯೊಳಗಡೆ ನಮ್ಮ ಸೇವಾ ಕೇಂದ್ರ ಇದೆ. ಅಲ್ಲಿ ಬಂದು ಪರಮಾತ್ಮನನ್ನು ನೆನಪು ಮಾಡುವಂತಹ ವಿಧಿವಿಧಾನವನ್ನು ತಿಳಿದುಕೊಂಡು ನಿತ್ಯದ ಜೀವನದಲ್ಲಿ ತಾವು ಅಳವಡಿಸಿಕೊಳ್ಳಿರಿ. ಹಾಗೂ ರಬಕವಿಯಲ್ಲಿ ಹಾಗೂ ಈ ಊರಲ್ಲಿ ಎಲ್ಲ ಕಡೆಗೂ ಪರಮಾತ್ಮನ ಸಂದೇಶವನ್ನು ಕೊಡಲಾಗ್ತದೆ. ಅದಕ್ಕೆ ತಾವು ತಮ್ಮ ಊರಲ್ಲಿ ಆ ಒಂದು ಅನುಕೂಲ ಮಾಡಿಕೊಟ್ರೆ, ಯಾಕಂದರೆ ಎಲ್ಲರೂ ದೊಡ್ಡ ದೊಡ್ಡ ಜನ ಇದ್ದೀರಿ, ಎಲ್ಲರೂ ಇದ್ದವರು ಇದ್ದೀರಿ, ಒಂದು ಮೂರು ಹೆಜ್ಜೆ ಜಾಗ ನಮಗೆ ಕೊಟ್ಟರೆ ಆ ಸ್ಥಾನದಲ್ಲಿ ಕೂತ್ಕೊಂಡು ಭಗವಂತನನ್ನು ನೆನಪು ಮಾಡೋದಕ್ಕಾಗಿ ಒಂದು ಸ್ಥಾನವನ್ನು ಮಾಡಲಾಗ್ತದೆ. ಅದಕ್ಕೆ ತಾವು ಈ ಒಂದು ತಾವೇ ಮಾಡಿರುವಂಥ ತಮ್ಮೆಲ್ಲರ ಸಹಯೋಗದಿಂದನೇ ನಿರ್ಮಾಣ ಮಾಡಿರುವಂಥದ್ದು ಬನಹಟ್ಟಿಯಲ್ಲಿ ಒಂದು ಸೇವಾ ಕೇಂದ್ರ ಇದೆ. ಆ ಸೇವಾ ಕೇಂದ್ರಕ್ಕೆ ಭೇಟಿ ಕೊಡಿ. ಅಷ್ಟು ದೂರದವರೆಗೆ ತಮಗೆ ಬರೋದಕ್ಕೆ ಅನಾನುಕೂಲ ಆಗ್ತದೆ. ಅದಕ್ಕೆ ತಮ್ಮೂರಲ್ಲೇನೂ ಕೂಡ ತಾವು ಮನಸ್ಸು, ಅದಕ್ಕೆ ನಮ್ಮ ಭಾರತದಲ್ಲಿ ಸಮೃದ್ಧಿ ಇದೆ, ಸಂಪತ್ತಿದೆ, ಅದರ ಮನಸ್ಸು ಮಾಡಿದರೆ ಯಾವುದೂ ಅಸಾಧ್ಯ ಅನ್ನುವಂಥದ್ದಿಲ್ಲ. ತಾವು ಮನಸ್ಸು ಮಾಡಿದ್ರಿ ಅಂತಂದರೆ ಇಲ್ಲಿನೂ ಕೂಡ ಒಂದು ರೂಮ್ ಮಾಡಿ ಇಲ್ಲಿನೂ ಕೂಡ ದಿನನಿತ್ಯವೂ ಕ್ಲಾಸ್ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ನಾವು ಏನೆಲ್ಲ ಗಳಿಕೆ ಮಾಡ್ಬೋದು ಎಲ್ಲವನ್ನು ಬಿಟ್ಟು ಹೋಗ್ತೀವಿ. ಈ ನಿಜವಾದ ಜ್ಞಾನದ ಗಳಿಕೆಯನ್ನೇನು ಮಾಡ್ಕೊಳ್ತೀವಿ ಅದು ನಮ್ಮ ಜೊತೆಗೆ ತೊಗೊಂಡು ಹೋಗ್ತೀವಿ. ಅದಕ್ಕಾಗಿ ತಮ್ಮ ಸಮಯ ಶಕ್ತಿಯನ್ನು ಕೊಟ್ಟಾಗ ಸರ್ವರ ಸಹಯೋಗದಿಂದ ಸುಖಮಯ ಜಗತ್ತಿನ ನಿರ್ಮಾಣ ಅಂತ ಹೇಳಲಾಗ್ತದೆ. ನಮ್ಮೆಲ್ಲರದೂ ಮನಸ್ಸಿನಿಂದ ಒಂದೊಂದು ಬೆರಳಿನ ಸಹಯೋಗ, ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು ಅನ್ನುವಂಥ ಭಾವ ಬಂದಾಗ ಈ ಭೂಮಿ ಸೃಷ್ಟಿ ಒಂದು ಸ್ವರ್ಗ ಆಗ್ತದೆ. ಸ್ವರ್ಗ ಎಲ್ಲೋ ಮೇಲೆ ಇಲ್ಲ, ನರಕ ಎಲ್ಲೋ ಕೆಳಗೆ ಇಲ್ಲ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಶರಣರು ಹೇಳಿದರು. ಯಾವಾಗ ನಾವು ಆಚಾರ ಉಳ್ಳವರಾಗ್ತೀವಿ, ಸಂಸ್ಕೃತಿ ಉಳ್ಳವರಾಗ್ತೀವಿ, ಸಂಸ್ಕಾರ ಉಳ್ಳವರಾಗ್ತೀವಿ, ಆಗ ಈ ಭೂಮಿ ಸ್ವರ್ಗ ಆಗ್ತದೆ. ಆದ್ದರಿಂದ ನಾವೆಲ್ಲರೂ ಸೇರಿ ಈ ಭೂಮಿಯನ್ನು ಸ್ವರ್ಗ ಮಾಡೋದಕ್ಕಾಗಿ ಹೆಜ್ಜೆ ನೀಡೋಣ. ತಾವೆಲ್ಲರೂ ಆ ಕಾರ್ಯದಲ್ಲಿ ಸಹಯೋಗಿ ಆಗಿದ್ದೀರಿ ಅಂತ ತಿಳಿದು ಈ ಒಂದು ಆಮೇಲೆ ಪೂಜ್ಯರು ಮೌಂಟ್ ಅಬುಗೆ ಹೋಗಿ ಬಂದಿದ್ದಾರೆ, ಮೊನ್ನೆ ದೆಹಲಿಗೂ ಹೋಗಿ ಬಂದಿದ್ದಾರೆ, ಈ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಪರ್ಕದಲ್ಲಿದ್ದಾರೆ. ಅವರು ಕೂಡ ನಮಗೆ ಎಲ್ಲ ಕಾರ್ಯಗಳಲ್ಲೂ ಸಹಯೋಗಿ ಇದ್ದಾರೆ. ಇವತ್ತಿಷ್ಟು ದೊಡ್ಡ ಕಾರ್ಯಕ್ರಮ ನಡಿಬೇಕು ಅಂತಂದರೆ ಆ ಪೂಜ್ಯರ ಒಂದು ಆಧಾರದಿಂದಲೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತಂದರೆ ಪೂಜ್ಯರೇ ಇದ್ದಾರೆ. ಆ ಪೂಜ್ಯರ ಸಹಯೋಗದಿಂದ ಇಷ್ಟು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಸರ್ವರು ಒಂದಾಗಿ ಸರ್ವರು ಒಂದುಗೂಡಿ ಈ ಭೂಮಿಯನ್ನು ಸ್ವರ್ಗ ಮಾಡುವಂಥ ಕಾರ್ಯ ಮಾಡೋಣ. ಇದು ಕಥೆ ಕನಸು ಅಲ್ಲ, ಮನಸ್ಸು ಯಾವಾಗ ಮಾಡ್ತೀವಿ ಅದಕ್ಕೆ ಸಂಕಲ್ಪದಂತೆ ಸೃಷ್ಟಿ ಅಂತ ಹೇಳ್ತೀವಿ, ಮನಸ್ಸಿದ್ದಲ್ಲಿ ಮಾರ್ಗ ಅಂತ ಹೇಳ್ತೀವಿ, ಜೈಸಾ ಸೋಚೇಗ ವೈಸಾ ಬಂಜಾಯಗ ಅಂತ ಹೇಳ್ತೀವಿ. ನಾವೆಲ್ಲರೂ ಆ ರೂಪದಲ್ಲಿ ವಿಚಾರ ಮಾಡಿದಾಗ ಈ ಸೃಷ್ಟಿ ಸ್ವರ್ಗ ಆಗ್ತದೆ. ನಾವೆಲ್ಲರೂ ಕೂಡಿ ಈ ಒಂದು ಮಹಾನ್ ಕಾರ್ಯದಲ್ಲಿ ಸಹಯೋಗಿ ಆಗೋಣ ಅಂತ ತಮ್ಮಲ್ಲಿ ಕೇಳಿಕೊಂಡು ಇಷ್ಟೊತ್ತಿನವರೆಗೆ ಈ ಅವಕಾಶವನ್ನು ಕೊಟ್ಟಿರುವಂತಹ ಈ ಕಾರ್ಯಕ್ರಮದ ಆಯೋಜಕರಿಗೂ ಹಾಗೂ ಸುತ್ತಲೂ ಎಲ್ಲ ಹಳ್ಳಿಗಳಿಂದ ಬಂದಿರುವಂತಹ, ಎಲ್ಲ ಊರುಗಳಿಂದ ಬಂದಿರುವಂತಹ ಈ ಬನಹಟ್ಟಿ ಮತ್ತು ರಬಕವಿ ಊರಿನ ಎಲ್ಲ ಹಿರಿಯರಿಗೂ ಸರ್ವರಿಗೂ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.